ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಒಂದು ಈ ಬ್ಲೌಸ್ದು ಕಟಿಂಗ್ಸ್ ವಿಡಿಯೋ ಹಾಕಿದ್ದೆ, ಮತ್ತೆ ಇದು ಸ್ಟಿಚಿಂಗ್ ವಿಡಿಯೋ ಹಾಕೋಣ ಅಂದ್ಬಿಟ್ಟು ನಾನು ಸ್ಟಿಚ್ದು ವಿಡಿಯೋ ಸಹ ನಾನು ಮಾಡ್ಕೊಂಡಿದ್ದೆ. ಈಗ ನಾನು ಸ್ಟಿಚಿಂಗ್ ಮಾಡ್ಕೊಳ್ತಿದ್ದೇನೆ. ಬ್ಯಾಕ್ ಸೈಡ್ದು ಮತ್ತೆ ಸ್ಲೀವ್ ನಾನು ಯಾವ ತರ ಡಿಸೈನ್ ಮಾಡಿದ್ದೀನಿ ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಲೈಕ್ ಅಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತೆ ಸಪೋರ್ಟ್ ಮಾಡಿ. ನಾನು ಮೊದಲನೇದಾಗಿ ಬ್ಯಾಕ್ ಸೈಡ್ ಡಿಸೈನ್ ಮಾಡಬೇಕಾಗಿತ್ತಲ್ಲ, ಅದಕ್ಕೆ ನಾನು ಪೈಪಿಂಗ್ ತರ ಮಾಡಬೇಕಾಗಿತ್ತು. ಅಲ್ಲಿಗೆ ನಾನು 1.5 ಇಂಚು ಪೀಸನ್ನ ಕ್ರಾಸ್ ಆಗಿ ಕಟ್ ಮಾಡಿಕೊಂಡು ಅದನ್ನೆಲ್ಲ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಮಾಡಿಕೊಂಡು ಮತ್ತೆ ಉಲ್ಟಾ ಮಾಡಿ ಈ ರೀತಿ ನಾವು ಎಡ್ಜಿಗೆನೆ ಸ್ಟಿಚ್ ಮಾಡ್ಕೊಬೇಕು. ಈ ಬ್ಲೌಸ್ ಬಂದು ಒಬ್ಬರದೇನೆ ಎರಡು ಕೊಟ್ಟಿದ್ರು. ಒಂದೊಂದು ಬ್ಲೌಸ್ ಒಂದ್ ಡಿಸೈನ್ ಅಂತ ಹೇಳಿದ್ರು. ಒಂದ್ ಬ್ಲೌಸ್ ಸಿಂಪಲ್ ಆಗಿರ್ಲಿ, ಯು ಶೇಪ್ ಅಂತ ಹೇಳಿದ್ರು. ಮತ್ತೆ ಎರಡನೇದು ಸ್ವಲ್ಪ ಬೋಟ್ ನೆಕ್ ಕೊಟ್ಟು ಬ್ಯಾಕ್ ಸೈಡ್ ಒಂದು ಹೋಲ್ ತರ ಮಾಡಿ ಡಿಸೈನ್ ಮಾಡಕ್ ಹೇಳಿದ್ರು. ನಾನು ಅದೇ ಯಾವ ರೀತಿ ನಾನು ಡಿಸೈನ್ ಮಾಡ್ತಿದ್ದೀನಿ ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಕಲಿಯೋರಿಗೆ ಈಸಿ ಆಗಿರುತ್ತೆ, ನೋಡ್ಕೊಂಡ್ರೆ ಈಸಿ ಮೆಥಡ್ ಅಂತ ಅನ್ಸುತ್ತೆ. ಹಂಗಾಗಿ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿದ್ರೆ ನಾನು ಯಾವ ರೀತಿ ಡಿಸೈನ್ ಮಾಡಿದ್ದೀನಿ, ಎಷ್ಟು ಈಸಿ ಆಗಿದೆ ಅನ್ನೋದು ಗೊತ್ತಾಗುತ್ತೆ. ನಾನೀಗ 2 ಇಂಚು ಪೀಸನ್ನು ಕಟ್ ಮಾಡಿಕೊಂಡು ಮಡಚಿ ಎಡ್ಜಿಗೆ ಸ್ಟಿಚ್ ಮಾಡಿ ಈಗ ನಾನು ಪೈಪಿಂಗ್ ಥರ ದಪ್ಪನೇ ಪೈಪಿಂಗ್ ಥರ ಮಾಡಿಕೊಂಡು ಅದನ್ನೆಲ್ಲ ಈ ಥರ ಓಪನ್ ಮಾಡಿಕೊಂಡು ನೀಟಾಗಿ ನಾನು ಈ ರೀತಿ ಪೈಪಿಂಗ್ ಮಾಡಿಕೊಂಡೆ. ಪೈಪಿಂಗ್ ಮಾಡ್ಕೊಂಡಾದ್ಮೇಲೆ ಇದನ್ನು ನಾನು 1.75 ಇಂಚು 1.75 ಇಂಚು ಮೆಜರ್ಮೆಂಟ್ ತಗೊಂಡು, ಇಷ್ಟು ಮಡ್ಚಿ ಹೊಲಿಬೇಕಲ್ಲ, ಹಂಗಾಗಿ ಅಷ್ಟು ಮೆಜರ್ಮೆಂಟಿಂದ ಎಲ್ಲಾನು ಕಟ್ ಮಾಡ್ಕೊಳ್ತೀನಿ. 1.75 ಇಂಚಷ್ಟು ಕಟ್ ಮಾಡ್ಕೊಂಡಾದ್ಮೇಲೆ ಈ ರೀತಿ ಎಲ್ಲ ಕಟ್ ಮಾಡ್ಕೊಳ್ತೀನಿ. ಈ ರೀತಿ 1.75 ಇಂಚು 1.75 ಇಂಚು ಈ ರೀತಿ ಪೈಪಿಂಗ್ ದಪ್ಪ ಪೈಪಿಂಗ್ ಥರನೇ ದಪ್ಪ ಮಾಡಿಕೊಂಡು ಈ ರೀತಿ ನಾವು ಕಟ್ ಮಾಡಿ ಇಟ್ಕೊಂಡು ಈ ರೀತಿ ಮಡಚಿ ಮಡಚಿ ನಾವು ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ನಾವು ಈ ರೀತಿ ಮಾಡಿಕೊಂಡ್ರೆ ಇನ್ನೂ ಈಸಿ ಅನಿಸುತ್ತೆ. ಯಾಕಂದರೆ ಸ್ಟಿಚ್ ಮಾಡಬೇಕಾದ್ರೆ ಒಂದೊಂದೇ ಮಡಚಿಡೋಕ್ಕಾಗಲ್ಲ, ಕಷ್ಟ ಆಗುತ್ತೆ. ಹಂಗಾಗಿ ಒಂದೇ ಸಮವಾಗಿ ಇಟ್ಕೊಂಡು ಈ ರೀತಿ ನಾವು ಅಟ್ಯಾಚ್ ಮಾಡಿಕೊಂಡು ಹೋಗಬೇಕು.
ನಾನು ಇದ್ರದ್ದು ಕಟಿಂಗ್ಸು, ಬ್ಲೌಸ್ ಕಟಿಂಗ್ಸ್ ತೋರಿಸಿದ್ದೀನಿ. ನಾನು ಯಾವ ರೀತಿ ಈ ಡಿಸೈನಿಗೆ ಕಟ್ ಮಾಡ್ಕೊಂಡಿದ್ದೀನಿ ಅಂತ ತೋರಿಸಿದ್ದೀನಿ. ಮತ್ತು ನಾನು ಇದು ಬ್ಯಾಕ್ ಸೈಡು ಯಾವ ರೀತಿ ಸ್ಟಿಚ್ ಮಾಡ್ಕೊಳ್ತಿದ್ದೀನಿ ಅನ್ನೋದನ್ನು ಸಹ ನಾನೀಗ ವಿಡಿಯೋ ಮಾಡ್ತಾ ಇದ್ದೀನಿ. ಈ ರೀತಿ ಎಲ್ಲ ಪೈಪ್ಗಳನ್ನು ಈ ರೀತಿ ಪಟ್ಟಿ ಪೈಪಿಂಗ್ ಥರ ಮಾಡಿ ಪಟ್ಟಿ ಮಾಡಿ ಇಷ್ಟಿಷ್ಟು 1.75 ಇಂಚಷ್ಟು ಈ ರೀತಿ ನಾವು ಸ್ಟಿಚ್ ಮಾಡಿಕೊಂಡು ಅಲ್ಲಿಗೆ ಒಂದೇ ಸಮವಾಗಿರುತ್ತಲ್ಲ ಅನ್ನೋಕ್ಕೋಸ್ಕರ ನಾನು ಈ ರೀತಿ ಒಂದೇ ಸಮ ಸ್ಟಿಚ್ ಮಾಡ್ಕೊಳ್ತೀನಿ. ಸ್ಟಿಚ್ ಮಾಡಿಕೊಂಡು ಅದನ್ನೆಲ್ಲ ಒಂದು ಕಡೆ ಎತ್ತಿಟ್ಕೊಂಡು ಈಗ ಬ್ಯಾಕ್ ಪಾರ್ಟನ್ನು ತಗೊಂಡೆ, ಕಟ್ ಮಾಡಿ ಇಟ್ಕೊಂಡು ಬ್ಯಾಕ್ ಪಾರ್ಟ್ ತಗೊಂಡು ಯಾವ ರೀತಿ ನಾವು ಕೊಡಬೇಕು ಅನ್ನೋದ್ರ ಬಗ್ಗೆ ಮೆಜರ್ಮೆಂಟ್ ಮಾಡ್ಕೊಳ್ತಾ ಇದ್ದೀನಿ. ಬ್ಯಾಕ್ ಸೈಡ್ ಹೋಲ್ ಈ ರೀತಿ ಬಂದಿದೆ. ತುಂಬ ಒಂದೊಂದು ಇಂಚು ಗ್ಯಾಪ್ ಕೊಟ್ಟರೆ ತುಂಬ ದೂರ ದೂರ ಆಗುತ್ತೆ. ನಾವು ಮಣಿ ಯಾವ ರೀತಿ ಕೊಡ್ತೀವಿ ನೋಡಿಕೊಂಡು ನಾವು ಒಂದು ಮೆಥಡಲ್ಲಿ ನಾವು ಈ ರೀತಿ ಇಷ್ಟಿಷ್ಟು ಗ್ಯಾಪ್ ಇದ್ರೆ ಸಾಕು. ಈಗ ನಾನು ಸ್ಟಿಚ್ ಮಾಡಿಕೊಂಡು ಹೋಗ್ತೀನಿ ಈಗ ಇದನ್ನ. ಈ ರೀತಿ. ಈ ರೀತಿ ಮೇಲ್ಗಡೆ ಭಾಗದಲ್ಲೇ ಈ ರೀತಿ ಹಾಕ್ಕೊಂಡು ಸ್ಟಿಚ್ ಮಾಡಿಕೊಂಡು ಈಗ ಅದನ್ನು ಉಲ್ಟಾ ಮಾಡಿ ಈಗೆಲ್ಲ ಎಡ್ಜಿಗೇನೆ ಸ್ಟಿಚ್ ಮಾಡ್ಕೊಬೇಕಾಗುತ್ತೆ. ಬೋಟ್ ನೆಕ್ಕಲ್ಲೇ ಸ್ಟಿಚ್ ಮಾಡಿದ್ದೆ. ಪೈಪಿಂಗ್ ಇದು ಡೋರಿಗೆ ಈಗಲೇ ಫಿಕ್ಸ್ ಮಾಡಿಬಿಡ್ಬೇಕು. ಡೋರಿಗೆ ಈ ರೀತಿ ನಾವು ಕೊಟ್ಬಿಟ್ರೆ ಆರಾಮಾಗಿ ನಾವು ಫಿನಿಶಿಂಗ್ ಎಲ್ಲ ಚೆನ್ನಾಗಿ ಬರುತ್ತೆ. ಮೇಲ್ಗಡೆ ನಾವು ಸ್ಟಿಚ್ ಹಾಕೋದು ತಪ್ಪುತ್ತೆ. ಹಂಗಾಗಿ ನಾವು ಈ ರೀತಿ ನಾವು ಮಡಚಿ ಹೊಲಿಬೇಕಾದ್ರೆ ಒಳಗಡೆ ಭಾಗದಲ್ಲೇನೆ ನಾವು ಡೋರಿಗೆ ಫಿಕ್ಸ್ ಮಾಡಿಬಿಡ್ಬೇಕು. ಆಗ ನಮಗೆ ಈಸಿಯಾಗಿ ಬರುತ್ತೆ. ಈಗ ನಾವು ಒಂದು ಅರ್ಧ ಇಂಚು ಬಿಟ್ಟು ಈ ರೀತಿ ನಾವು ಸ್ಟಿಚ್ ಮಾಡ್ಕೊಬೇಕು. ಸುತ್ತ ಒಂದೊಂದು ಸ್ಟಿಚ್ ಮಾಡಿಕೊಂಡು ಈ ಸೈಡು ಸಹ ನಾನು ಡೋರಿ ಕೊಟ್ಕೊಳ್ತೀನಿ.
ಒಂದೇ ಸಮ ನೋಡಿಕೊಂಡು ನಾವು ಈ ರೀತಿ ನಾವು ಸ್ಟಿಚ್ ಮಾಡ್ಕೊಬೇಕಾಗುತ್ತೆ. ಅರ್ಧ ಇಂಚು ಬಿಟ್ಟು ಸ್ಟಿಚ್ ಮಾಡಿ. ಆ ಡೋರಿನೂ ಸೇರಿಸಿ ನಾವು ಸ್ಟಿಚ್ ಮಾಡ್ಕೊಬೇಕು. ಈಗ ಬ್ಯಾಕು ಫ್ರಂಟು ಅಟ್ಯಾಚ್ ಮಾಡ್ಕೊಂಡಿದ್ದಾಯ್ತು. ಈಗ ನಾವು ಮಧ್ಯ ಬಟ್ಟೆ ಮಿಕ್ಕಿರೋದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊಬೇಕು. ಕಟ್ ಮಾಡಿಕೊಂಡು ಅಲ್ಲಿ ಅಲ್ಲಿ ಒಂದೊಂದು ನಾಚ್ ಹಾಕ್ಕೊಳ್ಬೇಕು. ಈ ರೀತಿ ನಾವು ವೇಸ್ಟ್ ಬಟ್ಟೆನೆಲ್ಲ ತೆಗೆದಾಕ್ಬಿಡ್ಬೇಕಿದು. ಇಲ್ಲೂ ಸುತ್ತ ನಾವು ಎಡ್ಜಿಗೆನೆ ನಾಚ್ ಮಾಡಿಕೊಂಡು ನಾನು ಇದು ಬ್ಯಾಕ್ ಸೈಡು ಈ ಭಾಗದಲ್ಲೂ ಸ್ಟಿಚ್ ಮಾಡ್ಕೊಳ್ತೀನಿ. ಯಾಕಂದ್ರೆ ಮಡಚಿ ಇದು ಮಾಡ್ಕೋಬೋದು, ಇಲ್ಲಾಂದ್ರೆ ಅಲ್ಲಿ ನಾವು ಮಡಚಿ ಹೊಲಿಬೇಕಾದ್ರೆ ಹೊಲಿಗೆ ಕಾಣಿಸುತ್ತಲ್ಲ ಅನ್ನೋಕ್ಕೋಸ್ಕರ ನಾನು ಈ ರೀತಿ ನಾನು ಸ್ಟಿಚ್ ಮಾಡಿಕೊಂಡು ಈಗ ಉಲ್ಟಾ ಮಾಡ್ಕೊಳ್ತೀನಿ. ಉಲ್ಟಾ ಮಾಡಿಕೊಂಡು ನಾವು ಸೈಡಿಗೆನೆ ಈ ರೀತಿ ನಾವು ಸ್ಟಿಚ್ ಮಾಡಿಕೊಂಡು ಬರಬೇಕು. ಆಗ ನೀಟಾಗಿ ಬರುತ್ತೆ. ಇವಾಗ ನಾನು ಅಲ್ಲಿ ಗ್ರೀನ್ ಪಟ್ಟಿ ಥರ ಕೊಟ್ಟಿದ್ದೀನಲ್ಲ, ಅಲ್ಲೂ ಸಹ ನಾನು ಎಲ್ಲ ಫಿನಿಶಿಂಗ್ ಆದಮೇಲೆ ಮಣಿ ಕೊಟ್ಟು ಸ್ಟಿಚ್ ಕೈ ಕೆಲಸ ಇದೆ ಅಲ್ಲಿ ಸ್ವಲ್ಪ, ಅಂದರೆ ಮಣಿ ಎಲ್ಲ ಕೈಯಿಂದನೇ ನಾವು ಪೋಣಿಸಿ ಕಟ್ಟಬೇಕಾಗುತ್ತೆ. ಅದು ಲಾಸ್ಟ್ ಫಿನಿಶಿಂಗಲ್ಲಿ ತೋರಿಸ್ತೀನಿ ನೋಡಿವ್ರಿ. ಈಗ ನಾನು ಇದಕ್ಕೂ ಅಷ್ಟೇ ಬ್ಯಾಕ್ ಸೈಡು ಈ ಕಡೆ ಎಡ್ಜಿಗೆನೆ ಸ್ಟಿಚ್ ಹಾಕ್ತೀನಿ. ಈಗ ಬ್ಯಾಕ್ ಪಾರ್ಟ್ದು ಬ್ಯಾಕ್ ಪಾರ್ಟು ರೆಡಿ ಆಯಿತು. ಈ ರೀತಿ ನಾವು ಎಲ್ಲ ಉಲ್ಟಾ ಸ್ಟಿಚ್ ಎಲ್ಲ ಆದಮೇಲೆ ಸೀದಾ ಮಾಡಿಕೊಂಡು ನಾವು ಈ ರೀತಿ ಎಡ್ಜಿಗೆನೆ ಒಂದೊಂದು ಸ್ಟಿಚ್ ಮಾಡಿಕೊಂಡು ಮತ್ತೆ ಬೇಡದಿರೋ ವೇಸ್ಟ್ ಬಟ್ಟೆನೆಲ್ಲ ಕಟ್ ಮಾಡಿಕೊಂಡು ಬ್ಯಾಕ್ ಪಾರ್ಟ್ ರೆಡಿ ಆಗುತ್ತೆ.
ಕೆಲವರು ವರ್ಕು ಇಷ್ಟಪಡ್ತಾರೆ, ಕೆಲವರು ಈ ರೀತಿ ಸೀರೆಗೆ ಮ್ಯಾಚ್ ಆಗೋ ಥರನೂ ಈ ಥರನೂ ಪೀಸ್ ವರ್ಕ್ ಥರನೂ ಡಿಸೈನ್ ಮಾಡ್ಕೊಳ್ತಾರೆ. ಈಗ ನಾನು ಡೋರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಬ್ಯಾಕ್ದೆಲ್ಲ ರೆಡಿ ಆಯಿತು. ಆ ಪಟ್ಟಿಗೆ ಆಮೇಲೆ ನಾನು ಎಲ್ಲ ಫಿನಿಶಿಂಗ್ ಆದಮೇಲೆ ಬ್ಲೌಸಿಗೆ ಹುಕ್ಸ್ ಹಾಕಬೇಕಾದ್ರೆ ನಾನು ಅದಕ್ಕೆ ಮಣಿನ ಫಿಕ್ಸ್ ಮಾಡ್ಕೊಳ್ತೀನಿ. ಈಗ ಬಂದು ನಾನು ಡೋರಿ ನಾನು ಯಾವ ರೀತಿ ಮಾಡ್ಕೊತಿದ್ದೀನಿ ಅನ್ನೋದ್ರ ಬಗ್ಗೆ ನಾನು ತೋರಿಸ್ತಾ ಇದ್ದೀನಿ. 4 ಇಂಚು ಅಗಲ, 4 ಇಂಚು ಉದ್ದ, 4 ಇಂಚು ಪಟ್ಟೆನ ಕಟ್ ಮಾಡ್ಕೊಳ್ತೀನಿ. ಸೀರೆ ಬಂದು ಬಾಟ್ಲ್ ಗ್ರೀನ್ ಇದೆಯಂತೆ, ಡಾರ್ಕ್ ಗ್ರೀನು, ಹಂಗಾಗಿ ನಾನು ಡಾರ್ಕ್ ಗ್ರೀನ್ ಪೀಸ್ ತಗೊಂಡಿದ್ದೀನಿ. ಸೀರೆಗೂ ಮ್ಯಾಚ್ ಆಗುತ್ತಲ್ಲ ಅನ್ನೋಕ್ಕೋಸ್ಕರ ನಾನು ಈ ರೀತಿ ಡಾರ್ಕ್ ಗ್ರೀನಲ್ಲಿ ಪೀಸನ್ನು ಇಟ್ಕೊಂಡಿದ್ದೀನಿ ಡೋರಿಗೆ.
ಈ ರೀತಿ ನಾವು ಮಡಚ್ಬಿಟ್ಟು ನಾವು ಅಗಲ ಉದ್ದ 4 ಇಂಚ್ ತಗೊಂಡಿರ್ತೀವಿ. ಈ ರೀತಿ ನಾವು ಎಲ್ಲ ಪೀಸ್ ರೌಂಡ್ ಶೇಪಲ್ಲಿ ಕಟ್ ಮಾಡಿಕೊಂಡು ಈ ರೀತಿ ನಾವು ಸುತ್ತ ಒಂದೊಂದು ಸ್ಟಿಚ್ ಮಾಡ್ಕೊಂಡು ಬರಬೇಕು. ಎಲ್ಲ ಪೀಸು ಈ ರೀತಿ ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ಎಲ್ಲ ಪೀಸ್ ರೌಂಡ್ ಶೇಪಲ್ಲಿ ಕಟ್ ಮಾಡಿಕೊಂಡು ಈ ರೀತಿ ನಾವು ಸುತ್ತ ಒಂದೊಂದು ಸ್ಟಿಚ್ ಮಾಡಿಕೊಂಡು ಡೋರಿಗೆ ಅವರು ದಪ್ಪ ಬೇಕು ಅಂತ ಹೇಳಿದ್ರು, ಹಂಗಾಗಿ ನಾನು ಸ್ವಲ್ಪ ಪೀಸನ್ನ ದೊಡ್ಡದಾಗಿ ಕಟ್ ಮಾಡಿಕೊಂಡೆ. ದೊಡ್ಡದಾಗಿ ಕಟ್ ಮಾಡಿಕೊಂಡು ಈ ರೀತಿ ನಾವು ಸುತ್ತ ಒಂದೊಂದು ಸ್ಟಿಚ್ ಮಾಡಿಕೊಂಡು ಆ ಡೋರಿಗೆ ನಾನು ಫಿಕ್ಸ್ ಮಾಡ್ತೀನಿ. ಅಂದರೆ ಸ್ವಲ್ಪ ಇದೆಲ್ಲ ಮಾಡೋಕ್ಕೆ ಟೈಮ್ ಹಿಡಿಯುತ್ತೆ. ಮಾಮೂಲಿ ಸಿಂಪಲ್ ಬ್ಲೌಸ್ ಆದರೆ ಬೇಗ ಸ್ಟಿಚ್ ಮಾಡಿಬಿಡ್ಬೋದು. ಈ ರೀತಿ ನಾವು ಡಿಸೈನ್ ಬ್ಲೌಸ್ ಪ್ಯಾಚ್ ವರ್ಕ್ ಮಾಡ್ತೀನಿ ಅಂದರೆ ಈ ವರ್ಕಿಗೆ ನಾವು ಎಷ್ಟು ಟೈಮ್ ತಗೊಳ್ತೀವಿ ಬರುತ್ತೋ ಅಷ್ಟೇ ಟೈಮ್ ಇದಕ್ಕೂ ಆಗುತ್ತೆ. ಯಾಕಂದರೆ ಇದಕ್ಕೆಲ್ಲ ನೋಡಿ ಎಷ್ಟು ಟೈಮ್ ಹಿಡಿಯುತ್ತೆ ಅಂತ. ಮತ್ತು ಆ ಪೈಪಿಂಗ್ ಕೊಟ್ಟಿದ್ದೀವಲ್ಲ ಬ್ಯಾಕ್ ಸೈಡು, ಅದಕ್ಕೂ ಅಷ್ಟೇ ಸುಮಾರು ಟೈಮ್ ಹಿಡಿಯುತ್ತೆ. ಅದೇ ವರ್ಕ್ ಬ್ಲೌಸ್ಗೆ ತಗೊಳ್ಳೋ ಅಷ್ಟೇ ಟೈಮು ಇದಕ್ಕೂ ಸಹ ತಗೊಳ್ಳುತ್ತೆ. ಅದು ಈಗ ಕಸ್ಟಮರ್ಸ್ ಇಷ್ಟಪಟ್ಟಿದ್ದನ್ನು ನಾವು ಮಾಡಿಕೊಡ್ಲೇಬೇಕಲ್ಲ, ಹಂಗಾಗಿ ಅವ್ರು ಇಷ್ಟಪಟ್ಟಿದ್ದ ಡಿಸೈನೇ ನಾವು ಮಾಡಿಕೊಡ್ತಾ ಇದ್ದೀವಿ. ಪ್ಯಾಚ್ ವರ್ಕು ಬೇರೆ ಬೇರೆ ಡಿಸೈನಲ್ಲೆಲ್ಲ ಇದೆ, ಬಟ್ ಇವ್ರು ಇದು ಇಷ್ಟಪಟ್ಟರು. ಬಂದು ಯಾರು ಯಾವ ಥರ ಇಷ್ಟಪಡ್ತಾರೆ ಆ ರೀತಿ ನಾನು ಸ್ಟಿಚ್ ಮಾಡಿಕೊಡ್ತೀನಿ. ಈ ರೀತಿ ಡಿಸೈನ್ ಬೇಕು ಅಂದರೆ ನೋಡಿದ ತಕ್ಷಣ ಆ ರೀತಿ ನಾನು ಡಿಸೈನ್ ರೆಡಿ ಮಾಡಿಕೊಡ್ತೀನಿ. ಈ ರೀತಿ ನಾವು ಸುತ್ತ ಒಂದೊಂದು ಸ್ಟಿಚ್ ಮಾಡಿ ಮಧ್ಯೆ ಈ ರೀತಿ ಒಂದು ಕಟ್ ಮಾಡಿಕೊಂಡು ಮತ್ತೆ ಇದನ್ನು ಉಲ್ಟಾ ಮಾಡಿ ಈಗ ನಾನು ಡೋರಿಗೆ ಫಿಕ್ಸ್ ಮಾಡ್ಕೊತೀನಿ. ದಪ್ಪವಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ದಪ್ಪ ಬೇಕು ಅಂದ್ರೂ ಮಾಡ್ಕೋಬೋದು. ಅಂದರೆ ಫ್ಯಾನ್ಸಿ ಸ್ಯಾರಿಗೆಲ್ಲ ತುಂಬ ಫ್ರಿಲ್ ಫ್ರಿಲ್ ಕೊಟ್ಕೊಂಡು ಸಹ ಮಾಡ್ಕೋಬೋದು. ಇದ್ರ ಸೀರೆ ಬ್ಲೌಸ್ ನೋಡಿದ್ರೆ ಸೀರೆ ಟ್ರೆಡಿಷನ್ ಆಗಿದೆ ಅಂತ ಅನ್ಸುತ್ತೆ. ಟ್ರೆಡಿಷನ್ ಬ್ಲೌಸಿಗೆ ಈ ಸ್ವಲ್ಪ ಈ ರೀತಿ ಕೊಟ್ಟು ಸಾಕು.
ಈ ರೀತಿ ನಾವು ಪೀಸನ್ನ ಉಲ್ಟಾ ಮಾಡಿ ಇಟ್ಕೊಂಡು ಡೋರಿಗೆ ಫಿಕ್ಸ್ ಮಾಡ್ತೀನಿ. ಈ ರೀತಿ ಒಂದು ಕ್ಯಾಪ್ ಇದೆ, ಕ್ಯಾಪ್ ಹಾಕಿಬಿಟ್ಟು ಕ್ಯಾಪ್ ತಂದಿಟ್ಕೊಂಡಿದ್ದೀನಿ, ಯಾಕಂದ್ರೆ ಸ್ವಲ್ಪ ಅದು ಗ್ರ್ಯಾಂಡ್ ಅನ್ಸುತ್ತೆ, ಹಂಗಾಗಿ ಕ್ಯಾಪ್ ಹಾಕ್ಬಿಟ್ಟು ಆಮೇಲೆ ನಾನು ಡೋರಿನ ಫಿಕ್ಸ್ ಮಾಡ್ಕೊಳ್ತೀನಿ. ಈ ರೀತಿ ನೋಡಿ ಎಷ್ಟು ಕ್ಯೂಟಾಗಿ ಬಂತು ಡೋರಿ, ಕ್ಯೂಟಾಗಿ ಮುದ್ದಾಗಿ ಚೆನ್ನಾಗಿ ಬರುತ್ತೆ. ಒಟ್ಟು ನಾವು ಏನು ಮಾಡಿದ್ರು ಸ್ವಲ್ಪ ಮೆಜರ್ಮೆಂಟ್ ತಗೊಂಡು ನೀಟಾಗಿ ನಾವು ಮಾಡಿದ್ರೆ ಬ್ಲೌಸು ಸಹ ಚೆನ್ನಾಗಿ ಬರುತ್ತೆ, ಮತ್ತೆ ಡೋರಿದ್ದು ಕುಚ್ಚು ಸಹ ಚೆನ್ನಾಗಿ ಬರುತ್ತೆ. ನಾವು ಮೆಜರ್ಮೆಂಟ್ ಇಲ್ಲದೆ ಏನು ಮಾಡಿದ್ರು ಹೆಂಗ್ ಬೇಕಂಗೆ ಗೊಜಾ ಬಿಜಿ ಥರ ಬರುತ್ತೆ. ಈಗ ನಾನು ಮೆಜರ್ಮೆಂಟ್ ತಗೊಂಡು ಕಟ್ ಮಾಡ್ಕೊಂಡು ಈ ರೀತಿ ಮಾಡ್ತಾ ಇದ್ದೀನಿ, ಹಂಗಾಗಿ ಒಂದೇ ಸಮವಾಗಿ ಇದೆ ಇದು. ನೋಡಿ ಎಷ್ಟು ಎಲ್ಲ ಒಂದೇ ಸಮವಾಗಿ ನೀಟಾಗಿ ಬರ್ತಿದೆ. ಎಷ್ಟು ಚೆನ್ನಾಗಿ ಬರ್ತಿದೆ ನೋಡಿ. ಈ ರೀತಿ ಡೋರಿ ಫಿಕ್ಸ್ ಆಯ್ತು ನೋಡಿ. ಈ ರೀತಿ ಒಂದ್ ಸೈಡ್ ಈ ರೀತಿ ಡೋರಿದಾಯ್ತು, ಎಷ್ಟು ಚೆನ್ನಾಗಿ ಬಂತು ನೋಡಿ. ಮತ್ತೆ ನೆಕ್ಸ್ಟ್ ಸೈಡ್ ಅದೇ ರೀತಿ ಮಾಡ್ಕೊಳ್ತೀನಿ. ತುಂಬಾ ಚೆನ್ನಾಗಿ ಬಂದಿದೆ ಡೋರಿ ನೋಡಿ, ಈ ರೀತಿಯಾಗಿ ಬಂದಿದೆ. ಅವ್ರು ದಪ್ಪ ದಪ್ಪನೇ ಹೇಳಿದ್ರು, ಹಂಗಾಗಿ ನಾನು ದಪ್ಪವಾಗಿ ಸಹ ಕುಚ್ಚು ಸಹ ಮಾಡಿದ್ದೀನಿ, ಚೆನ್ನಾಗಿ ಬಂದಿದೆ. ಈಗ ನಾನು ಪಟ್ಟಿ ಕೊಟ್ಟಿದ್ನಲ್ಲ, ಅದಕ್ಕೆ ಒಂದು ಗೋಲ್ಡ್ ಮಣಿ ಪೋಣಿಸ್ಬೇಕು. ಅದು ಬ್ಲೌಸು ಎಲ್ಲ ಫಿನಿಶಿಂಗ್ ಆದ್ಮೇಲೆ ನಾನು ಉಕ್ಸಾಕ ಮೊಮೆಂಟಲ್ಲಿ ಅದು ನಾನು ಸಹ ಮಾಡ್ಕೊಳ್ತೀನಿ. ಈಗ ಏನ್ ಮಾಡ್ತೀನಿ, ಸುತ್ತ ಒಂದು ಗೋಲ್ಡ್ ಥ್ರೆಡ್ ಗೋಲ್ಡ್ದು ಪಟ್ಟಿ ಕೊಡ್ಬೇಕು, ಯಾಕಂದ್ರೆ ಅದೊಂಥರ ಗ್ರ್ಯಾಂಡ್ ಲುಕ್ ಕೊಡುತ್ತಲ್ಲ ಅನ್ನೋಕ್ಕೋಸ್ಕರ. ಅವರು ಡಿಸೈನ್ ಹೇಳಿದ್ರಲ್ಲ, ಅದಕ್ಕೂ ಸೇಮ್ ಗೋಲ್ಡ್ ಪಟ್ಟಿ ರೀತಿ ಬಂದಿದೆ. ಹಂಗಾಗಿ ಅದೇ ತರ ಸ್ಟಿಚ್ ಮಾಡೋಕ್ಕೋಸ್ಕರ ನಾನು ಈ ರೀತಿ ಗೋಲ್ಡ್ ಪಟ್ಟಿನ ಈ ರೀತಿ ನಾನು ಸುತ್ತ ಕೊಟ್ಕೊಳ್ತೀನಿ. ಒಂಥರ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಈ ರೀತಿಯಾಗಿ ಸುತ್ತ ಕೊಟ್ಕೊಂಡು ಬರ್ತೀನಿ. ಈಗ ಚೆನ್ನಾಗಿ ಕಾಣಿಸುತ್ತೆ, ಗ್ರ್ಯಾಂಡ್ ಆಗಿದೆ ಅಂತ ಅನ್ಸುತ್ತೆ. ಆ ಮಣಿ ಸೇರಿಸಿ ಫಿನಿಶಿಂಗ್ ಆದ್ಮೇಲಂತೂ ತುಂಬಾ ಚೆನ್ನಾಗಿದೆ. ಈ ಡಿಸೈನಿಗೆ ಒಂದೊಂದೇ ಫಿನಿಶಿಂಗ್ ಮಾಡ್ತಾ ಮಾಡ್ತಾ ಒಂದೊಂದು ಲುಕ್ ಕೊಡ್ತಾ ಇದೆ. ಕಟಿಂಗ್ಸ್ ಅಲ್ಲಿ ಒಂದು ಲುಕ್ ಇತ್ತು, ಮತ್ತೆ ಗ್ರೀನ್ ಪೈಪಿಂಗ್ ಕೊಟ್ಟಾಗ ಒಂದು ಲುಕ್ ಇತ್ತು, ಅದು ಆ ಕಟಿಂಗ್ಸ್ ಒಳಗಡೆ ಸೇರಿಸಿದಾಗ ಒಂದು ಲುಕ್ ಇತ್ತು, ಮತ್ತೆ ಇದಕ್ಕೆ ಡೋರಿ ಇಟ್ಟಾಗ ಒಂದು ಲುಕ್ ಆಯ್ತು, ಇದಕ್ಕೆ ಗೋಲ್ಡ್ ಲೇಸ್ ಕೊಟ್ಕೊಂಡ್ ಬರ್ತಿದೀನಿ, ಈಗ ಒಂದು ಲುಕ್ ಆಯ್ತು. ಮಣಿ ಕೊಟ್ಟಾಗ ಇನ್ನೊಂದು ಲುಕ್ ಬರುತ್ತೆ. ಫಿನಿಶಿಂಗ್ ಅಂತೂ ಸೂಪರ್ ಆಗಿ ಬಂತು. ಅವ್ರಿಗೆ ಫಿಟ್ಟಿಂಗ್ ಯಾವ ರೀತಿ ಬರುತ್ತೆ ಅನ್ನೋದು ನೋಡ್ಬೇಕೀಗ ಅಷ್ಟೇನೆ. ಈಗ ನಾನು ಈ ಸೈಡನ್ನು ಡೋರಿಗೆ ಸಾರಿ ಬ್ಯಾಕ್ ಸೈಡನ್ನು ಈ ಸೈಡಲ್ಲಿ ಪೈಪಿಂಗ್ ಕೊಡೋಣ ಗ್ರೀನ್ ಕಲರ್ ಅಂತ ನೋಡಿದೆ, ಬಟ್ ಲೇಸ್ ಕೊಡೋದೆ ಬೆಟರು ಅಂತ ಅನ್ನಿಸ್ತು. ಹಂಗಾಗಿ ನಾನು ಅಲ್ಲಿಗೂ ಸಹ ಲೇಸೇ ಕೊಟ್ಕೊಳ್ತಾ ಇದ್ದೀನಿ. ಬ್ಯಾಕ್ ಸೈಡು ಚೆನ್ನಾಗಿರುತ್ತೆ. ಮತ್ತೆ ಈ ಕಡೆ ಸ್ಟಿಚ್ ಹಾಕೊಳ್ಬೇಕು. ಈ ರೀತಿ ನಾವು ಭುಜದ ನ್ಯಾರ ತಗೊಂಡೆ ಒಂದು 4-4 ಇಂಚು ಸ್ಟಿಚ್ ಮಾಡ್ಕೊಬೇಕು. ನೋಡಿ ಬ್ಲೌಸು ಏನ್ ಚೆನ್ನಾಗಿ ಫಿನಿಶಿಂಗ್ ಆಯ್ತು.
ಈ ರೀತಿಯಾಗಿ ಬಂತು ನೋಡಿ. ಬ್ಯಾಕ್ ಸೈಡು ಈ ರೀತಿಯಾಗಿ ಬಂತು. ಮಣಿ ಹಾಕಿದ್ರೆ ಅಂತ ಗೋಲ್ಡ್ ಮಣಿ ಇನ್ನ ಲುಕ್ ಆಗಿ ಕಾಣಿಸುತ್ತೆ. ತುಂಬಾ ಸೂಪರ್ ಆಗಿ ಬಂತು. ಅವ್ರು ಈಗ ಫಿಟ್ಟಿಂಗ್ ಯಾವ ರೀತಿ ಬರುತ್ತೆ ಅಂತ ನೋಡ್ಬೇಕು. ನೆಕ್ಸ್ಟ್ ಬಂದು ನಾನು ತೋಳು ಡಿಸೈನ್ ಮಾಡ್ತಾ ಇದ್ದೀನಿ. ಸ್ಲೀವು ಅಷ್ಟೇನೆ ತುಂಬಾ ಚೆನ್ನಾಗಿ ಬಂದಿದೆ. ಅವರು ತೋರಿಸಿದ್ರಲ್ಲಿ ಮಣಿ ಇದೆ, ನಾನು ಮಣಿ ಕೊಟ್ಟಿಲ್ಲ, ಯಾಕಂದ್ರೆ ಅದು ಸ್ವಲ್ಪ ದಿನ ಆದ್ಮೇಲೆ ಒಂಥರ ಕಲರ್ ಶೇಡ್ ಆಗ್ಬಿಡುತ್ತೆ. ಹಂಗಾಗಿ ನಾನು ಗೋಲ್ಡ್ ಕಲರ್ ಡೋರಿನೇ ಇಟ್ಟು ಒಂದು ಗ್ರೀನ್ ಕಲರ್ದು ಕುಚ್ಚು ಮಾಡಿದ್ದೀನಿ. ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ, ಚೆನ್ನಾಗಿದೆ, ತುಂಬಾ ಗ್ರ್ಯಾಂಡ್ ಅನ್ಸುತ್ತೆ ಬ್ಲೌಸು. ಅವ್ರು ಯಾವ ರೀತಿ ಹೇಳಿದ್ರು ಆ ರೀತಿ ನಾನು ಸ್ಟಿಚ್ ಮಾಡಿದ್ದೀನಿ, ಚೆನ್ನಾಗಿದೆ. ಈಗ ಸ್ಲೀವ್ ಅಷ್ಟೇನೆ. ಈ ರೀತಿ ಮಾಡಿ ಕೊಡ್ತೀನಿ. ಮತ್ತೆ ನೆಕ್ಸ್ಟ್ ಇದ್ರಲ್ಲಿ ಸಿಗೋಣ. ಬಾಯ್.